ಒಂದು ಪಾರ್ಟಿಯನ್ನು ಊಹಿಸಿಕೊಳ್ಳಿ, ಅಲ್ಲಿ ಪದಗಳು ಪದೇ ಪದೇ ಪುನರಾವರ್ತನೆಯಾಗಿ ದಣಿದಿವೆ. ಅದೇ ಸಮಯದಲ್ಲಿ ಸರ್ವನಾಮಗಳು ರಕ್ಷಣೆಗೆ ಬರುತ್ತವೆ. whatisPRONOUN? ಸರ್ವನಾಮಎಂದರೇನು? ಸರ್ವನಾಮವು ನಾಮಪದದ ಸ್ಥಾನವನ್ನು ತೆಗೆದುಕೊಳ್ಳುವ ಪದ. ಇದನ್ನು ಜನರು, ಸ್ಥಳಗಳು ಅಥವಾ ವಸ್ತುಗಳ ಅಡ್ಡಹೆಸರು ಎಂದು ಭಾವಿಸಿ. ಸರ್ವನಾಮ ಇಲ್ಲದ ಉದಾಹರಣೆ. ರಾಜು ತನ್ನ ನಾಯಿಯನ್ನು ಪ್ರೀತಿಸುತ್ತಾನೆ. ರಾಜು ತನ್ನ ನಾಯಿಯನ್ನು ದಿನವೂ ಪಾರ್ಕ್ಗೆ ಕರೆದುಕೊಂಡು ಹೋಗುತ್ತಾನೆ. ಎಷ್ಟು ಪುನರಾವರ್ತನೆ, ಹೌದಾ? ಸರ್ವನಾಮದೊಂದಿಗೆ ಉದಾಹರಣೆ. ರಾಜು ತನ್ನ ನಾಯಿಯನ್ನು ಪ್ರೀತಿಸುತ್ತಾನೆ. ಅವನು ಅದನ್ನು ದಿನವೂ ಪಾರ್ಕ್ಗೆ ಕರೆದುಕೊಂಡು ಹೋಗುತ್ತಾನೆ. ತನ್ನ, ಅವನು, ಅದನ್ನು ಸಮ ಸರ್ವನಾಮಗಳು. ಎಷ್ಟು ಸರಳ. ಸರ್ವನಾಮಗಳ ತಂಡವನ್ನು ಭೇಟಿಯಾಗಿ. ವ್ಯಕ್ತಿವಾಚಕ ಸರ್ವನಾಮಗಳು ನಾಮಪದಗಳ ಬದಲಿಗೆ. ನಾನು, ನೀನು, ಅವನು, ಅವಳು, ಅದು, ನಾವು, ಅವರು. ಶೀಲಾ ಹಸಿದಿದ್ದಾಳೆ. ಅವಳು ಪಿಜ್ಜಾ ಬಯಸುತ್ತಾಳೆ. ಸ್ವಾಮಿತ್ವವಾಚಕ ಸರ್ವನಾಮಗಳು ಒಡೆತನ ತೋರಿಸುವವು. ನನ್ನದು, ನಿನ್ನದು, ಅವನದು, ಅವಳದು, ನಮ್ಮದು, ಅವರದು. ಈ ಪುಸ್ತಕ ನಿನ್ನದು ಅಲ್ಲ, ನನ್ನದು. ಪ್ರತ್ಯೇಕ ಸರ್ವನಾಮಗಳು ಸ್ವತಃ ತೋರಿಸುವವು. ನನ್ನಷ್ಟು, ನಿನ್ನಷ್ಟು, ತನ್ನಷ್ಟು. ಅವಳು ಪಾರ್ಟಿಗೆ ತನ್ನಷ್ಟೇ ಸಿದ್ಧವಾದಳು. ಸೂಚಕ ಸರ್ವನಾಮಗಳು ತೋರಿಸುವವು. ಇದು, ಅದು, ಇವು, ಅವು. ಇದು ನನ್ನ ನೆಚ್ಚಿನ ಹಾಡು. ಸಂಬಂಧ ಸರ್ವನಾಮಗಳು ಸೇರಿಸುವವು. ಯಾರು, ಯಾವುದು, ಅದು. ಓಟದಲ್ಲಿ ಗೆದ್ದ ಹುಡುಗಿ ನನ್ನ ಗೆಳತಿ. ಸರ್ವನಾಮ ಟ್ರಿಕ್, ಬದಲಾಯಿಸಿ ಪರೀಕ್ಷೆ. ನೀವು ಯಾವುದೇ ನಾಮಪದವನ್ನು ಅವನು, ಇದು, ಅವರು, ಅವನದು ಎಂದು ಬದಲಾಯಿಸಬಹುದಾದರೆ ಅದು ಸರ್ವನಾಮ. ಬೆಕ್ಕು, ಅದು, ಮಿಯಾಂವ್ ಎಂದಿತು. ರವಿ ಮತ್ತು ಪ್ರಿಯಾ, ಅವರು, ನೃತ್ಯ ಮಾಡಿದರು. ಸರ್ವನಾಮಗಳು ಏಕೆ ಮುಖ್ಯ? ಪುನರಾವರ್ತನೆ ತಪ್ಪಿಸುತ್ತದೆ. ಲತಾ ಲತಾ ಬರುವೆನು ಎಂದಳು, ಲತಾ ಅವಳು ಬರುವೆನು ಎಂದಳು. ವಾಕ್ಯಗಳನ್ನು ಚಿಕ್ಕದು ಮತ್ತು ಸುಂದರವಾಗಿಸುತ್ತದೆ. ಇಂಗ್ಲಿಷ್ನಲ್ಲಿ ಸಹಜವಾಗಿ ಮಾತನಾಡಲು ಸಹಾಯ. ಮೋಜಿನ ಅಭ್ಯಾಸ. ನಿಮ್ಮ ನೆಚ್ಚಿನ ಹಾಡಿನ ಸಾಲುಗಳಲ್ಲಿ ಸರ್ವನಾಮಗಳನ್ನು ಹುಡುಕಿ. ಸರ್ವನಾಮ ಇಲ್ಲದ ವಾಕ್ಯ ಬರೆಯಿರಿ, ನಂತರ ಸರ್ವನಾಮಗಳನ್ನು ಸೇರಿಸಿ ಸರಿಪಡಿಸಿ. ಈಗ ಹೋಗಿ ನಿಮ್ಮ ಮುಂದಿನ ಸಂಭಾಷಣೆಯಲ್ಲಿ ಸರ್ವನಾಮ ಪಾರ್ಟಿ ಮಾಡಿ.